N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇತ್ತೀಚೆಗೆ ಕೆಲ ವಂಚಕರು ನಕಲಿ ಕರೆನ್ಸಿಗಳನ್ನು ಮುದ್ರಿಸಿ ಮಾರುಕಟ್ಟೆಗೆ ಬಿಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಸರ್ಕಾರ ಎಷ್ಟೇ ಕ್ರಮವನ್ನು ಕೈಗೊಂಡರೂ ಕೂಡ ಅದನ್ನು ಸಂಪೂರ್ಣವಾಗಿ ತಡೆಯೋದು ಬಹಳನೇ ಕಷ್ಟಕರವಾದ ಕೆಲಸ. ಅಹಮದಾಬಾದ್ ಪೊಲೀಸರು ಇತ್ತೀಚೆಗೆ ನಕಲಿ ಕರೆನ್ಸಿ ಗ್ಯಾಂಗ್ ಒಂದನ್ನು ಭೇದಿಸಿದ್ದಾರೆ. ಈ ನಕಲಿ ನೋಟುಗಳಲ್ಲಿ ಗಾಂಧಿ ಚಿತ್ರದ ಬದಲಾಗಿ ಬಾಲಿವುಡ್ನ ನಟ ಅನುಪಮ್ ಖೇರ್ ಅವರ ಫೋಟೋಗಳಿದೆ. ನೋಟುಗಳ ಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೆಸರಿನ ಬದಲಿಗೆ ರೇಸೋಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಮುದ್ರಿಸಲಾಗಿದೆ. ಈ ನೋಟುಗಳನ್ನು ಬಳಸಿ ಆರೋಪಿಗಳು ಎರಡು ಸಾವಿರದ ನೂರು ಗ್ರಾಂ ಚಿನ್ನಾಭರಣ ಖರೀದಿ ಮಾಡೋದಕ್ಕೆ ಯತ್ನಿಸಿದರು ಅಂತ ಹೇಳಲಾಗಿದೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಅಸಲಿ ಸಂಗತಿ ಹೊರಬಿದ್ದಿರುವಂಥದ್ದು. ಗಾಂಧಿ ಫೋಟೋ ಬದಲಾಗಿ ಇಲ್ಲಿ ನಟನ ಫೋಟೋ ಇರುವಂತಹ ನೋಟುಗಳನ್ನು ನೋಡಿದ ಅಂಗಡಿಯವರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ತಕ್ಷಣ ಸ್ಪಂದಿಸಿ ತನಿಖೆ ಆರಂಭಿಸಿದ್ದಾರೆ. ಈ ನಕಲಿ ಪ್ರಕರಣದ ತನಿಖೆಯನ್ನ ಪೊಲೀಸರು ಕೈಗೆ ಎತ್ಕೊಂಡಿದ್ದು, ಈ ಸಂಬಂಧ ಹಲವಾರು ಜನರನ್ನ ಬಂಧಿಸಲಾಗಿದೆ. ಅವರಿಂದ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿಗಳಷ್ಟು ಮೌಲ್ಯದ ನಕಲಿ ನೋಟುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಪ್ರಸ್ತುತ ಈ ನಕಲಿ ಕರೆನ್ಸಿಗೆ ಸಂಬಂಧಿಸಿದ ವಿಡಿಯೋಗಳು ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಬಾಲಿವುಡ್ ನಟ ಅನುಪಮ್ ಖೇರ್ ಪ್ರತಿಕ್ರಿಯಿಸಿದ್ದು, ನೋಟುಗಳಲ್ಲಿ ಅವರ ಫೋಟೋಗಳನ್ನು ನೋಡಿ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳಿದ್ರು. ಏನ್ ಬೇಕಾದರೂ ಆಗಬಹುದು ಅಂತ ಹೇಳಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದಾರೆ. ಬಾಲಿವುಡ್ ನಟ ಅನುಪಮ್ ಖೇರ್ ಅವರ ಹೆಸರಿನಲ್ಲಿ ಸರ್ಕಾರ ಕರೆನ್ಸಿ ನೋಟುಗಳನ್ನು ಬಿಡುಗಡೆ ಮಾಡಿದೆ. ಭಾರತೀಯ ಚಲನಚಿತ್ರೋದ್ಯಮಕ್ಕೆ ಅವರ ಸೇವೆಯನ್ನ ಸ್ಮರಿಸಿದ್ದಕ್ಕಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಗಾಂಧಿ ಅವರ ಬದಲಿಗೆ ಅನುಪಮ್ ಖೇರ್ ಅವರ ಫೋಟೋಗಳೊಂದಿಗೆ ನೋಟುಗಳನ್ನು ಬಿಡುಗಡೆ ಮಾಡಿದೆ ಅಂತ ಹೇಳಿ ಬರೆದಿರುವಂತಹ ಪೋಸ್ಟ್ಗಳು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇದೆ. ತಕ್ಷಣ ಎಚ್ಚೆತ್ತಂತಹ ಪೊಲೀಸರು ನಕಲಿ ನೋಟ್ ಗ್ಯಾಂಗ್ ಅನ್ನ ಭೇದಿಸಿದ್ದಾರೆ. ಇನ್ನು ಅನುಪಮ್ ಖೇರ್ ದೇಶದ ಹೆಮ್ಮೆಯ ನಟರಲ್ಲಿ ಒಬ್ಬರು. ಅವರು ಅನೇಕ ಭಾಷೆಗಳಲ್ಲಿ ಚಲನಚಿತ್ರಗಳಲ್ಲಿ ಅಭಿನಯ ಮಾಡಿದ್ದಾರೆ. ಜೊತೆಗೆ ಉತ್ತಮ ಸೇವೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ತಮ್ಮ ಹೊಸ ಚಿತ್ರ the signature ಮೂಲಕ ಪ್ರೇಕ್ಷಕರ ಮುಂದೆ ಅವರು ಸಾಕಷ್ಟು ಒಂದು ರೀತಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಾಗಿರುವಂಥದ್ದು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times Media, ಅಪರಾಧಗಳ ಅಸಲಿ ಅನಾವರಣ.